ಸ್ನೇಹಿತರೆ, ಸ್ನೇಹಿತರಿಗೆ ಯಾರಾದರೂ ಬೇರೆ ರೀತಿ ಸಹಾಯ ಮಾಡೋಂಥದ್ದು ಇರ್ತದೆ.
ನಿಮ್ಮ ಈ ಪ್ರೀತಿ ವಾತ್ಸಲ್ಯ ಹೀಗೆ ಇರಲಿ. ರಕ್ಷಾ ಫೌಂಡೇಶನ್ ವತಿಯ ಎಲ್ಲ ತಂಡದ ಸದಸ್ಯರು, ಪದಾಧಿಕಾರಿಗಳು,
ಆದರೆ ಈ ಒಂದು ಕೇಸ್ ಆದಮೇಲೆ ನಾನು ಕಳೆದ ಮೂರು ತಿಂಗಳಿಂದ ಅವ್ರನ್ನ ನಾನು ಭೇಟಿ ಆಗಿಲ್ಲ.
ಬಾಕ್ಸ್ ಎಲ್ಲ ದಯಮಾಡಿ ತರಬೇಡಿ.
ಸುಮ್ಮನೆ ಹೂವಾಪೋಹಗಳನ್ನು ಮಾಡ್ತಾ ಇದ್ದಾರೆ.
ಏನೋ ತಲೆ ಮೇಲೆ ಬಿದ್ದುಬಿಟ್ರೆ ನಿಮಗೆ ಕಷ್ಟ.
ಕಾನೂನು ರೀತಿಯಾಗಿ ಯಾರ್ಯಾರು ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ರೀತಿ ಆಗೇ ಆಗ್ತದೆ.
ಕಾರ್ಯಕ್ರಮ ಸಂತೋಷವಾಗಿ ನೋಡ್ತಾ ಇರ್ತೀರಾ, ಆಮೇಲೆ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ ನಿಮ್ಮನ್ನು ಅದಕ್ಕೆ ಉಪಚಾರಕ್ಕೆ ಬರಬೇಡಿ.
ಅದರಿಂದ ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದಕ್ಕೆ ನಾನು ಇಷ್ಟ.
ಅಂದ್ರೆ
ಸರ್ಕಾರಕ್ಕೆ ಒಂದಷ್ಟು ಒತ್ತಡ ಇರ್ತಾ ಇದ್ದಾರೆ Darshan ಅವ್ರನ್ನ ಹೊರಗಡೆ.
ಎಲ್ಲಾದರೂ ಇದ್ರೆ ಹೇಳಿ.
ಆಸೆ ಇರುತ್ತೆ, ತಪ್ಪಲ್ಲ.
ಈಗ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಮಾಡಿದ್ದಾರೆ, ಯಾರು ನಮ್ಮ ಹತ್ರ ಬಂದಿಲ್ಲ.
ಮಕ್ಕಳು ಮಾಡಿದ್ದು ಖಂಡಿತ ತಪ್ಪಲ್ಲ. ಯಾಕೆಂದ್ರೆ ನಾವು ಆ ಸಮಯದಲ್ಲಿ ಅಷ್ಟೇ ಕೂಗಾಟ ಮಾಡ್ತಾ ಇದ್ವಿ.
ಮತ್ತೆ ಊಹಾಪೋಹಗಳು ಆ ರೀತಿ ಎಲ್ಲ ಮಾಡಿದ್ರೆ ತಪ್ಪಲ್ವಾ? ಈಗ ನನಗೆಲ್ಲರೂ
ಈ ಪ್ರಕರಣ
ಆ ಪ್ರೀತಿಯನ್ನು ವ್ಯಕ್ತಪಡಿಸುವಂತ ಮಾದರಿ ತಪ್ಪಲ್ಲ ಮಕ್ಕಳು ಮಾಡೋದು.
ಸ್ನೇಹಿತರಿದ್ದಾರೆ, ಯಾರೋ ತಪ್ಪು ಮಾಡಿದ ತಕ್ಷಣ ಅವ್ರು ಅವ್ರಿಗೆಲ್ಲ ಹೋಗ್ಬಿಟ್ಟು ನಾವು ಸಹಾಯ ಮಾಡ್ತಾ ಇದೀವಿ ಅಂತ ಯಾವ ರೀತಿ ಹೇಳ್ಬೋದು?
ಪ್ರಕರಣ ಸಾಗ್ತಾ ಇರೋ ರೀತಿ ಇನ್ವೆಸ್ಟಿಗೇಷನ್ ವಿಚಾರವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆದ್ರೆ ನೀವು ಹೇಗೆ ಹಾಕ್ಕೋಬೇಕು ಮುಂದಿನ ಜೀವನದಲ್ಲಿ ಅಂದ್ರೆ, ನಿಮಗೆ ಯಾರು ರೋಲ್ ಮಾಡೆಲ್ ಆಗಬೇಕು ಅನ್ನೋದನ್ನ ಆರಿಸ್ಕೊಳ್ಳಿ, ಅದು ನಿಮಗೆ ಸೇರಿ.
ಇನ್ವೆಸ್ಟಿಗೇಷನ್ ನಡೀತಾ ಇರೋ ವಿಚಾರ ವಿಚಾರಣೆ.
ಪಾಪ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಆ ಒಂದು ನೋವನ್ನು ತಡ್ಕೊಳ್ಳೋಂಥ ಶಕ್ತಿ ಭಗವಂತ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾನೆ.
ಪರಮ ಪೂಜ್ಯ ಸ್ವಾಮಿಗಳು ಶಾಲಾ ಮಕ್ಕಳಿಗೆ ಪುಸ್ತಕವನ್ನ ಕೊಡ್ತಕ್ಕಂಥ ಒಂದು ಸಂದರ್ಭ.
ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗೇ ಆಗ್ತದೆ.
ಮಾಧ್ಯಮದ ಮಿತ್ರರಿಗೆ ಅದರ ಅವಶ್ಯಕತೆ ಇದೆ.
ಯಾಕಂದರೆ ಸರಿಯಾದ ರೀ ರೀತಿಯಲ್ಲಿ ಪೊಲೀಸ್ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ.
ದೂರದರ್ಶನದಿಂದ ನಮ್ಮ ಸ್ನೇಹಿತರು ಬರ್ತಾರೆ, ಅವರಿಗೆ ನಮಸ್ಕಾರ.
ಸರ್, ನಿಮ್ಗೂ ಸ್ನೇಹಿತರು ಇರೋದ್ರಿಂದ ಕೇಳ್ತೀವಿ, ಅವರ ಒಂದು ಕೋಪ ಎಷ್ಟು ಮಟ್ಟಿಗೆ ಇತ್ತು, ಸೊ ಅದ್ರ
ಅದೇ ವಾಹಿನಿಯವರು, ಎಲ್ಲ ವಾಹಿನಿಗಳು ಕೂಡ ಕೆಲಸ ಮಾಡ್ತಾ ಇವೆ.
ನಾನು
ಬಗ್ಗೆ ನೀವ್ ಯಾವ ತರ?
ಆದರೆ ದೂರದರ್ಶನ ಬಹಳ ದೊಡ್ಡ ಹೆಸರು ಮಾಡಿರ್ತಕ್ಕಂಥದ್ದು, ಭಕ್ತರ ದರ್ಶನವಾಗಿದೆ ಇವಾಗ.
ನೋಡಿ ಏನೇ ಕಾರ್ಯಕ್ರಮ ಇದ್ದಾಗ ಭೇಟಿ ಆಗ್ತಾ ಇದ್ದೆ. ರೆಗ್ಯುಲರ್ ಆಗಿ ನಾವೆಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ಒಂದು ಆರು ತಿಂಗಳಿಗೋ ಅಥವಾ ಆ ಥರ ಯಾವಾಗಾದರೂ ಒಂದ್ಸರಿ ಸಿಗ್ತಾ ಇದ್ದಿದ್ದು.
ಮಹೇಶ್ ಜೋಶಿ ಅವರು ಬಂದ ಮೇಲೆ ಭಕ್ತರ ದರ್ಶನವಾಗಿದೆ.
ಆದ್ದರಿಂದ ಈ ಚುನಾವಣೆಗಳ ಬಿಸಿಯಲ್ಲಿ ಮತ್ತು ನನಗೆ ಕಾಲಿಗೆ ಆಪ್ರೇಷನ್ ಆಗಿತ್ತು, ಆಗ ಅವ್ರು ಒಂದ್ಸರಿ ಆಸ್ಪತ್ರೆಗೆ ಬಂದಿದ್ರು. ಅಷ್ಟು ಬಿಟ್ಟರೆ ಅದಾದಮೇಲೆ ನಾನು ಹೆಚ್ಚು ಅವ್ರ ಜೊತೆ ಟಚಲ್ಲಿ ಇರಲಿಲ್ಲ.
ಇದೀಗ ಮುಖಂಡರಾಗಿರ್ತಕ್ಕಂಥ ಚನ್ನಗಿರಿಯಪ್ಪನವರು ವಂದನಾರ್ಪಣೆ.
ಆದ್ದರಿಂದ ಕಾನೂನು ರೀತಿ ಆಗಲಿ, ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ.
ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯ ಬಂಧುಗಳೇ,
ಆದ್ದರಿಂದ ಸುಮ್ಮನೆ ಯಾರ್ಯಾರು ಹೆಸರುಗಳನ್ನು ತಳಕು ಹಾಕುವಂಥದ್ದು ಇದೆಲ್ಲ ತಪ್ಪು. ನಾಳೆ ಬೆಳಗ್ಗೆ ಮೀಡಿಯಾ ಒಂದ್ಸರಿ ಹಾಕಿದ ಮೇಲೆ ನಾವು ಕಾನೂನು ರೀತಿಯಾಗಿ ಹೋದರೆ ಅವ್ರಿಗೂ ತೊಂದರೆ ಆಗ್ತದೆ.
ಇಲ್ಲಿಯವರೆಗೂ
ನಮ್ಮನ್ನೇನಾದರೂ ಬೆಳೆಸಿದ್ರೆ ಇವತ್ತಿನವರೆಗೂ ಜನ ಮತ್ತು ಮೀಡಿಯಾ ನಮ್ಮನ್ನು ಬೆಳೆಸಿದ್ದಾರೆ.
ಸ್ವಾಮೀಜಿಗಳು, ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತಾಡಿ ಇವತ್ತು ರಾಮಮೂರ್ತಿಯವರ ಏನ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಾ, ಈ ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಾದಂಥ ಎಲ್ಲ ವಿದ್ಯಾರ್ಥಿ ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಆದ್ದರಿಂದ ನನಗೆ ತುಂಬ ಗೌರವ ಇದೆ ಮಾಧ್ಯಮದ ಬಗ್ಗೆ. ಯಾರೂ ಕೂಡ ಆ ರೀತಿ ತಪ್ಪು ಮಾಹಿತಿಗಳನ್ನು ಗೊತ್ತಿಲ್ಲದೆ ದಯವಿಟ್ಟು ಪ್ರಸಾರ ಮಾಡಬೇಡಿ, ಅದೆಲ್ಲ ತಪ್ಪಾಗ್ತದೆ. ಯಾರು ಕೂಡ ನನಗೆ ಸಂಸ್ಕೃತಿಯನ್ನು ಕಲಿಸ್ಕೊಟ್ರು ಅಂಥದ್ದು ಯಾರಿಗಾದರೂ ನೋವಾಗಿದ್ರೆ ಅಂಥವ್ರು ಯಾವತ್ತೂ ನಾವು ಸಪೋರ್ಟ್ ಮಾಡಿಲ್ಲ, ಮಾಡೋದೂ ಇಲ್ಲ.
ಅದೇ ರೀತಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಯಶಸ್ಸುಗೊಳ್ಳಬೇಕಾದಂತ ಕೊಡಬೇಕಾದ್ರೆ ಈ ಕ್ಷೇತ್ರದ ಪದಾಧಿಕಾರಿಗಳು, ಗಣ್ಯ ವ್ಯಕ್ತಿಗಳು, ಆಡಳಿತ ಅಸೋಸಿಯೇಷನ್ ಪದಾಧಿಕಾರಿಗಳು,
ಆದ್ದರಿಂದ ಸುಮ್ಮ ಸುಮ್ಮನೆ ಇದನ್ನು ತಳಕು ಹಾಕೊಳ್ಳೋವಂಥದ್ದು ಬೇಡ ಅಂತ ನಾನು ಕೈ ಮುಗಿದು ಮನವಿ ಮಾಡ್ತೀನಿ.
ಈಗ ನೀವು ನೋಡಿದಂತೆ Darshan ಅವರ ಇನ್ವಾಲ್ವ್ಮೆಂಟ್ ಇದೆ ಅಂತ ಅನ್ಸುತ್ತಾ ಸರ್ ಅಂತ?
ಇನ್ನಿತರ ಎಲ್ಲ ಪರೋಕ್ಷವಾಗಿ ಮತ್ತೆ
ಯಾಕಂದ್ರೆ ಅವ್ರ ಕೋಪ
ನನಗೆ ನೋಡಿ, ತನಿಖೆ ಆಗುವಾಗ ನಾವು ಆ ರೀತಿ ಎಲ್ಲರ ಮೇಲೆ ಹೇಳೋದು ತಪ್ಪಾಗ್ತದೆ.
ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂತ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ತನಿಖೆ ಪೂರ್ಣ ಆಗಲಿ, ತನಿಖೆ ಆದಮೇಲೆ ಕಾನೂನು ರೀತಿಯಾಗಿ ಯಾರ್ಯಾರು ಬೇಕೋ ಫೈಟ್ ಮಾಡಲಿ.
ಪುಸ್ತಕಗಳು ಎಲ್ಲವೂ ಕೂಡ ನಿಮ್ಮ ಶಾಲೆಗೆ ಈಗಲೇ ಕಳಿಸ್ಕೊಡ್ತಾರೆ, ಅಲ್ಲೇ ನೀವು ಪುಸ್ತಕಗಳನ್ನ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
ಕಾನೂನು ರೀತಿ ಏನಾಗುತ್ತೆ ಅದು. ನಾನೊಬ್ಬ ಕಾನೂನು ರೂಪಿಸುವಂಥವನು, ನಾನು ಆ ರೀತಿ ಹೇಳೋದಕ್ಕೆ ಬರೋದಿಲ್ಲ ಅಲ್ವಾ?
ಪ್ರತಿಯೊಂದು ಶಾಲೆ
ಅದರಿಂದ ನಾನೇನಾದರೂ ಇವತ್ತು ಈ ಮಟ್ಟ ಬೆಳೆದಿದ್ದೀನಿ ಅಂದರೆ ಜನ ಮತ್ತು ಮಾಧ್ಯಮ ನನ್ನ ಬೆಳೆಸಿದ್ದಾರೆ.
ಮತ್ತು ಪ್ರತಿ ಸ್ಕೂಲಿನ ಒಬ್ಬರು ಟೀಚರ್ ಆದ್ರೂ ಶಾಲೆ ಹತ್ರ ಇರಬೇಕು. ಯಾಕೆಂದ್ರೆ ಈಗ ನಿಮ್ಮ ಸ್ಕೂಲಿಗೆ ಸಂಬಂಧಪಟ್ಟಂತ ಎಲ್ಲ ಪುಸ್ತಕಗಳನ್ನ ವೆಹಿಕಲ್ ಅಲ್ಲಿ ಹಾಕಿ ಕಳಿಸ್ಕೊಡ್ತಾರೆ.
ಯಾವತ್ತೂ ಕೂಡ ತಪ್ಪು ಮಾಡಲ್ಲ, ಮುಂದೆನೂ ತಪ್ಪು ಮಾಡಲ್ಲ ನಾನು. ಅದರಿಂದ ಯಾರಿಗೂ ಆ ರೀತಿ ಸಪೋರ್ಟ್ ಮಾಡೋಂಥ ಅವಶ್ಯಕತೆನೂ ಇಲ್ಲ, ಯಾವುದೂ ಇಲ್ಲ.
ಅದರಿಂದ ದಯವಿಟ್ಟು ಶಾಲೆ ಹತ್ರ ಒಬ್ಬರು ಟೀಚರ್ ಕಂಪಲ್ಸರಿ ಇರಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ಒಂದು ರೀತಿ ತಪ್ಪು ಸಂದೇಶಗಳನ್ನು ಬೇರೆ ಬೇರೆ ರೀತಿಯಾಗಿ ಜೋಡಿಸೋವಂಥದ್ದನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ನಿಲ್ಲಿಸಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ಬೋದು.
ಎಲ್ಲ.